Hello hi, welcome back to Swathi Nilaya. ಸ್ನೇಹಿತರೆ, ಮನೆಯಲ್ಲಿ ಬಡತನ ಬರಲು ಮುಖ್ಯ ಕಾರಣಗಳು ಇವು ಯಾವುವೆಂದು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಎಂಜಲು ಕೈಯಲ್ಲಿ ಹಣವನ್ನು ಮುಟ್ಟುವುದು. ಹಾಗೆ ಅಮಾವಾಸ್ಯೆ ಮತ್ತು ಏಕಾದಶಿ ದಿನದಂದು ಕೂದಲನ್ನು ಕಟ್ ಮಾಡುವುದು. ರಾತ್ರಿ ಕಲಸಿಟ್ಟ ಹಿಟ್ಟಿನಲ್ಲಿ ಬೆಳಗ್ಗೆ ರೊಟ್ಟಿ ಮಾಡುವುದು. ಯಾವಾಗಲೂ ದಕ್ಷಿಣ ದಿಕ್ಕಿನಲ್ಲಿ ಕಾಲು ಹಾಕಿ ಮಲಗುವುದು. ದೇವಸ್ಥಾನಕ್ಕೆ ಹೋಗಿ ಬಂದ ತಕ್ಷಣವೇ ಕಾಲುಗಳನ್ನು ತೊಳೆಯುವುದು. ಹಾಗೆ ಊಟ ಆದ ಮೇಲೆ ಬಟ್ಟಲಲ್ಲಿ ಕೈ ತೊಳೆಯುವುದು. ಸೂರ್ಯಾಸ್ತದ ನಂತರ ಬೇರೆಯವರಿಗೆ ಹಣ ಕೊಡುವುದು. ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನು ಮಾಡಲೇಬಾರದು. ನಿಮಗೆ ಕೊಟ್ಟ ಪ್ರಸಾದವನ್ನು ಸಂಪೂರ್ಣವಾಗಿ ಇನ್ನೊಬ್ಬರಿಗೆ ಕೊಡುವುದು. ಮತ್ತು ರಾತ್ರಿ ಮಲಗುವ ಮುಂಚೆ ಹಣವನ್ನು ಎಣಿಕೆ ಮಾಡುವುದು. ಸಾಮಾನ್ಯವಾಗಿ ಕೆಲವರಿಗೆ ಅಭ್ಯಾಸ ಇದ್ದೇ ಇರುತ್ತೆ. ಸೊ ಅಂಥವರು ಈ ಅಭ್ಯಾಸವನ್ನು ತಪ್ಪಿಸಿ. ಸೂರ್ಯ ಮುಳುಗಿದ ಮೇಲೆ ಸಿಂಗಾರವನ್ನು ಮಾಡಿಕೊಳ್ಳುವುದು. ಸಂಜೆ ದೀಪ ಹಚ್ಚಿದ ತಕ್ಷಣವೇ ಕಸ ಗುಡಿಸುವುದು. ಮಂಗಳವಾರ ದಿನದಂದು ಮದುವೆಯಾದ ಸ್ತ್ರೀಯರು ತವರು ಮನೆಯಿಂದ ಗಂಡನ ಮನೆಗೆ ಹೋಗುವುದು. ರಾತ್ರಿ ಸಮಯದಲ್ಲಿ ಕನ್ನಡಿಯಲ್ಲಿ ಮುಖ ನೋಡಿಕೊಳ್ಳುವುದು. ರಾತ್ರಿಯ ವೇಳೆ ಶಾಸ್ತ್ರದ ಪ್ರಕಾರ ಹೆಣ್ಣು ಮಕ್ಕಳು ತಲೆ ಬಾಚಿಕೊಳ್ಳಬಾರದು. ಶುಕ್ರವಾರದಂದು ಹೆಣ್ಣು ಮಕ್ಕಳು ಗಂಡನ ಮನೆಯಿಂದ ತವರು ಮನೆಗೆ ಹೋಗಬಾರದು. ಸಂಜೆ ಗೋಧೂಳಿ ಸಮಯದಲ್ಲಿ ಮುಖ್ಯ ದ್ವಾರವನ್ನು ಮುಚ್ಚುವುದು. ನಿಂತು ಹೋದ ಗಡಿಯಾರವನ್ನು ಎಂದಿಗೂ ಮನೆಯಲ್ಲಿ ಇಡಬೇಡಿ ಅಥವಾ ಅದನ್ನು ತಕ್ಷಣವೇ ಸರಿಪಡಿಸಿ. ಒಣಗಿದ ತುಳಸಿ ಗಿಡವನ್ನು ಮನೆಯಲ್ಲಿ ಎಂದಿಗೂ ಇಡಬಾರದು. ಇದರಿಂದ ನಕಾರಾತ್ಮಕ ಶಕ್ತಿ ಹೆಚ್ಚಾಗಿ ಆರ್ಥಿಕವಾಗಿ ತೊಂದರೆ ಉಂಟಾಗುತ್ತದೆ. ಮನೆಯಲ್ಲಿರುವ ಲಕ್ಷ್ಮೀದೇವಿ ಫೋಟೋ ಯಾವಾಗಲೂ ಕುಳಿತಿರುವ ಭಂಗಿಯಲ್ಲೇ ಇರಬೇಕು, ಬದಲಾಗಿ ನಿಂತಿರುವುದಾಗಿರಬಾರದು. ಮನೆಯಲ್ಲಿ ನಿರಂತರ ನಲ್ಲಿಯಲ್ಲಿರುವ ನೀರು ಸೋರಿಕೆಯು ಹಣದ ವ್ಯರ್ಥವನ್ನು ತರುತ್ತದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಇರಲಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.